ನಟ ದರ್ಶನ್ ಅಂಡ್ ಟೀಮ್ ಜೈಲು ವಾಸದಲ್ಲಿದ್ದಾರೆ. ಪರಪ್ಪನ ಅಗ್ರಹಾರದಲ್ಲಿ ದರ್ಶನ್ ಮೌನವಾಗಿದ್ದಾರೆ. ಇತ್ತ ಸಹ ಕೈದಿಗಳ ಜೊತೆಯಲ್ಲಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೊದಲ ಆರೋಪಿ ಪವಿತ್ರ ಗೌಡ ಹೊಂದಿಕೊಳ್ತಾ ಇದ್ದಾರೆ. ಒಂಟಿಯಾಗಿ ಕುಳಿತು ಕಾಲವನ್ನು ಕಳೀತಾ ಇದ್ದಾರೆ ದರ್ಶನ್. ಸಹ ಕೈದಿಗಳ ಜೊತೆಯಲ್ಲಿ ಇತ್ತ ಪವಿತ್ರ ಗೌಡ ಹೊಂದಿಕೊಂಡು ಒಳ್ಳೆ ರೀತಿಯಾಗಿ ಮಾತಾಡ್ಕೊಂಡು ಇದ್ದಾರೆ ಎನ್ನುವಂಥದ್ದು ಗೊತ್ತಾಗಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿಗಳ ಜಾಮೀನನ್ನ ಸುಪ್ರೀಂ ಕೋರ್ಟ್ ರದ್ದುಗೊಳಿಸಿದೆ. ರದ್ದುಗೊಳಿಸಿದ ಬಳಿಕ ಈ ಕೊಲೆ ಆರೋಪಿಗಳು ಸೇರಿರೋದು ಪರಪ್ಪನ ಅಗ್ರಹಾರ ಜೈಲಿಗೆ. ಜೈಲಿನಲ್ಲಿ ಕೊಲೆ ಪ್ರಕರಣದ ಏಳು ಆರೋಪಿಗಳು ದಿನವನ್ನ ಕಳೀತಾ ಇದ್ದಾರೆ. ಅದರಲ್ಲಿ ಮುಖ್ಯವಾಗಿ ಕೊಲೆ ಪ್ರಕರಣದ ಎರಡನೇ ಆರೋಪಿ ಎ ಟು ಆರೋಪಿ ನಟ ದರ್ಶನ್ ಮೌನಕ್ಕೆ ಜಾರಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಜೈಲು ವಾತಾವರಣಕ್ಕೆ ಹೊಂದಿಕೊಳ್ಳೋದು ಕಷ್ಟ ಸಾಧ್ಯವಾಗ್ತಾ ಇದೆ. ಇತ್ತ ಈ ಪ್ರಕರಣದ ಮೊದಲ ಆರೋಪಿ ರೇಣುಕಾಸ್ವಾಮಿ ಕೊಲೆಯಾಗೋದಕ್ಕೆ ಮುಖ್ಯ ಕಾರಣ ಅಂತ ಹೇಳಿದ್ರೆ ಪವಿತ್ರ ಗೌಡ ಏನು ಇದ್ದಾರೆ. ಇವರು ಜೈಲಿನ ಸಹ ಕೈದಿಗಳ ಜೊತೆಯಲ್ಲಿ ಮಹಿಳಾ ಬ್ಯಾರಕ್ನಲ್ಲಿದ್ದಾರೆ, ಸಹ ಕೈದಿಗಳ ಜೊತೆಯಲ್ಲಿ ಹೊಂದಿಕೊಳ್ತಾ ಇದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೇನೆ ಜೈಲಿನಲ್ಲಿ ಏನು ಕೊಡ್ತಾರೆ ಅದನ್ನೇ ತಿನ್ಕೊಂಡಿರಬೇಕು. ಈ ಹಿಂದೆ ಸಿಗ್ತಾ ಇದ್ದಂಥ ಐಷಾರಾಮಿ ಫೆಸಿಲಿಟಿಗಳು ದರ್ಶನ್ ಮತ್ತು ತಂಡಕ್ಕೆ ಸಿಗೋದಿಲ್ಲ. ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಅವರು ಭೇಟಿಗೆ ಬಂದಂಥ ಸಂದರ್ಭದಲ್ಲೂ ಕೂಡ ಅಷ್ಟೆ, ಸಾಮಾನ್ಯ ಕೈದಿಗಳಂತೆ ಬೇರೆ ಸಾಮಾನ್ಯ ಕೈದಿಗಳು, ಸಾಮಾನ್ಯ ವಿಚಾರಣೆದಿಂದ ಕೈದಿಗಳು ಹೇಗೆ ಜೈಲಿನಲ್ಲಿರ್ತಾರೆ ಹಾಗೆ ಮಾತಾಡ್ಸ್ಕೊಂಡು ಹೋಗಿದ್ರು.